ನನ್ನ ಹೆಸರು ಮಂಜುಳಾ. ನನಗೊಬ್ಬನೇ ಒಬ್ಬ ಮಗ. ನಮ್ಮ ಯಜಮಾನ್ರು ಫಾರಿನಲ್ಲಿದ್ದಾರೆ. ನನ್ನ ಮಗ ಈಗ ಕಾಲೇಜ್ ಫೈನಲ್ ಇಯರಲ್ಲಿ ಓದ್ತಾ ಇದ್ದಾನೆ. ಒಂದಿನ ಯಾರ್ಯಾರ್ದೋ ಜೊತೆ ಸೇರ್ಕೊಂಡು ಕೆಟ್ಟ ಕೆಟ್ಟ ಚಟಗಳನ್ನೆಲ್ಲ ಕಲ್ತು ಬಂದ್ಬಿಟ್ಟ. ನನ್ನ ಮಗ ಹಾಳಾಗ್ ಹೋಗಿದ್ದ. ಅವ್ನ್ ರೂಮ್ಗೆ ಹೋಗಿ ನೋಡಿದ್ರೆ ಸಿಗರೇಟ್ ಇತ್ತು, ಡ್ರಿಂಕ್ಸ್ ಬೇರೆ ಮಾಡ್ತಿದ್ದ. ನನಗೆ ಉಸಿರೇ ನಿಂತಂಗಾಯ್ತು. ಬಯಸಿ ಬಯಸಿ ಪಡ್ಕೊಂಡಿದ್ವಿ, ಆದ್ರೆ ಈ ಥರ ಆಗ್ಬಿಟ್ಟಿದ್ದ. ಇಷ್ಟು ದಿನ ನಮ್ಮನೇಲಿ ಇಂಥ ಚಟಗಳು ಯಾರಿಗೂ ಇರ್ಲೇ ಇಲ್ಲ ಇವತ್ತಿನವರ್ಗೂ. ಆದ್ರೆ ಇವನು ಸಿಗರೇಟ್ಗೆ, ಕುಡ್ತಕ್ಕೆ ಯಾವಾಗ ಈ ಥರ ದಾಸ ಆದ ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ನಮ್ಮ ಅಕ್ಕಪಕ್ಕದ ಮನೆಯವರು ಅಲ್ಲಿ ಕುಡಿತಿದ್ದ, ಇಲ್ಲಿ ಕುಡಿತಿದ್ದ ಅಂತ ಹೇಳ್ತಾ ಇದ್ರು. ನಾನ್ ನಂಬ್ಲೇ ಇಲ್ಲ. ಆದ್ರೆ ಒಂದು ದಿನ ರಾತ್ರಿ ಕುಡ್ಕೊಂಡು ಮನೆಗೆ ಬಂದ್ಬಿಟ್ಟ. ಬಾಗ್ಲು ತೆಗೆದ್ರೆ ತೂರಾಡ್ಕೊಂಡ್ ನಿಂತಿದ್ದ. ಲೋ ಮಗನೇ ಅಂತ ಹೇಳಿದ್ರೆ, ಏ ಅಮ್ಮ ಒಳಗ್ ಹೋಗಮ್ಮ ಅಂತ ಹೇಳ್ಬಿಟ್ಟ. ಆ ಕ್ಷಣನೇ ನನಗೆ ಉಸಿರೇ ನಿಂತಂಗಾಗ್ಬಿಟ್ಟಿತ್ತು. ಇವ್ನ ಹೇಗ್ ಸರಿ ಮಾಡೋದು ಅಂತ ಇವ್ನ ಹೇಗ್ ಸರಿ ಮಾಡೋದು ಅಂತ ನಾನ್ ಯೋಚಿಸ್ತಾ ಇರ್ಬೇಕಾದ್ರೆ ನಾನ್ ಟಿವಿಲ್ ಒಂದು ಆಡ್ ನೋಡ್ದೆ. Addictionkiller ಅಂತ ಇತ್ತು. ಇವ್ನ ಹೇಗಾದ್ರೂ ಸರಿ ಮಾಡ್ಬೇಕು ಅನ್ಕೊಂಡು ಅದನ್ನ ಆರ್ಡರ್ ಮಾಡೇ ಬಿಟ್ಟೆ ನಾನು. ಆ ಅಡಿಕ್ಷನ್ ಕಿಲ್ಲರಲ್ಲಿ ಒಂದು ಲಿಕ್ವಿಡ್ಡು, ಒಂದು ಪೌಡ್ರು ಇತ್ತು. ಅದನ್ನ ಟೀಯಲ್ಲೋ ಹಾಲಲ್ಲೋ ಬೆರೆಸಿ ಕೊಟ್ಬಿಟ್ರೆ.